ನಾನು ಅನೇಕ ಬಾರಿ ಎರಡು ವಿಡಿಯೋ ಮಾಡಿದ್ನಿ. ಒಂದು ಹೆಣ್ಮಗಳು, ಕರ್ನಾಟಕ ರಾಜ್ಯದ ಉತ್ತರ ಕರ್ನಾಟಕದ ಹೆಣ್ಮಗಳು ಎಲ್ಲಿ ಕಾಲು ಇಡ್ತಾಳ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರಿಸ್ತೈತಿ ಅಂತೇಳಿ. ಕಳೆದ ತೆಲಂಗಾಣದಲ್ಲಿ ಎರಡು ತಿಂಗಳು ಆ ಮಹಿಳೆ ಇವತ್ತು ತೆಲಂಗಾಣ ಸರ್ಕಾರ ಬರಬೇಕಾದ್ರೆ ಆ ಮಹಿಳಾ ಸಮಾವೇಶ ಮಾಡಿ ಇಪ್ಪತ್ತು ಸಾವಿರ ಮಹಿಳೆಯರನ್ನ ತೆಲಂಗಾಣ ಇತಿಹಾಸದಲ್ಲಿ ಒಂದು ದಾಖಲೆ ಮಾಡಿದಂತ ಆ ಮಹಿಳೆ ಇವತ್ತು ನಮ್ಮ ಜೊತೆ ಮಾತಾಡಕದಾರ. ಅಥಣಿದಿಂದ ಅದಾರ, ಕಾಂಗ್ರೆಸ್ ಕಾರ್ಯಕರ್ತರಾಗಿ, ಅನೇಕ ಪದಾಧಿಕಾರಿ ಹುದ್ದೆಯಾಗಿ, ಎಲ್ಲೋ ಬೈ ಎಲೆಕ್ಷನ್ ಆಗಲಿ, ಉಪಚುನಾವಣೆಗಳಾಗಲಿ, ಎಲ್ಲೋ ರಾಜಕಾರಣ ಇಲೆಕ್ಷನ್ ಆಗಲಿ, ಕಾಂಗ್ರೆಸ್ ಪಕ್ಷದಿಂದ ಇವರನ್ನು ಇನ್ಚಾರ್ಜ್ ಅಂತ ಇದೇ ಕಾಂಗ್ರೆಸ್ ವರಿಷ್ಠ ಮಂಡಳಿ ನೇರವಾಗಿ ಇವರನ್ನು ಕಳಿಸಿದ ತಕ್ಷಣ ಅಲ್ಲಿ ಕಾಂಗ್ರೆಸ್ ಬಾವುಟ ಹಾರುದು. ಈ ಸುನೀತಾ ಐಹೊಳೆ ಇದೇ ಚಿಕ್ಕೋಡಿಯಲ್ಲಿ ನಾವು ಮುಂಚಿತ ಹೇಳಿದ್ವಿ, ಒಂದು ತಿಂಗಳು ಮುಂಚಿತ, ಸುನೀತಾ ಐಹೊಳೆ ಎಲ್ಲಿ ಕಾಲಿಡ್ತಾಳ ಅಲ್ಲಿ ಕಾಂಗ್ರೆಸ್ ಬಾವುಟ. ಆ ಸುನೀತಾ ಐಹೊಳೆ ನಮ್ ಜೊತೆ ಮಾತಾಡಕದಾರ. ಏನ್ ಮ್ಯಾಜಿಕ್ ಮಾಡ್ತೀರಿ ಸುನೀತಾ ಐಹೊಳೆ ಅವರೇ? ನಾವು ಅನೇಕ ಬಾರಿ ನಿಮ್ಗೆ ನೋಡಿದೀವಿ, ನಾವು ಕೇಳಿದೀವಿ ಹೋಗಿ ತೆಲಂಗಾಣದಲ್ಲಿಯೂ ಸಹಿತ ನೀವು ಕಾಂಗ್ರೆಸ್ ಬಾವುಟ ಹಾರಿಸಿದಿರಿ. ಎಲ್ಲಿ ಹೋಗ್ತೀರಿ ಆ ಮಹಿಳೆಯರನ್ನ ಯಾವ ರೀತಿ ಮ್ಯಾಜಿಕ್ ಮಾಡ್ತೀರಿ? ಇನ್ನು ರಾಷ್ಟ್ರ ಮಟ್ಟದಲ್ಲಿಯೂ ಸಹಿತ ಟಕ್ಕರ್ ಕೊಟ್ರಿ. ಏನಿದು ನಿಮ್ದು ಮ್ಯಾಜಿಕ್?
ನನಗೆಲ್ಲ ಜನರದ ಆಶೀರ್ವಾದ ಇದೆ ಅಣ್ಣ ನಮ್ಗೆ. ಇನ್ನೊಂದು ಕಾಂಗ್ರೆಸ್ ಪಾರ್ಟಿ ನನ್ ಮ್ಯಾಗ ಒಂದು ವಿಶ್ವಾಸ ಇಟ್ಟು ಒಂದು ಆ ದೊಡ್ಡ ದೊಡ್ಡ ಜವಾಬ್ದಾರಿ ನನ್ಗೆ ಕೊಟ್ಟಿದೆ. ಕೆ ಪಿ ಸಿ ಸಿ coordinator ಆಗಿ, A I C C incharge ಆಗಿ ರಾಜ್ಯ ಹೊರರಾಜ್ಯಕ್ಕೆಲ್ಲ ಕೆಲಸ ಮಾಡಿದ್ದೀನಿ. ಅದೇನು ನನ್ಗೆ ಜವಾಬ್ದಾರಿ ಕೊಡ್ತೈತಿ, ನಾನು ಪ್ರಾಮಾಣಿಕಾಗಿ ನನ್ನ ನನ್ನ ಸೇವೆನ ನಾನು ಸಲ್ಲಿಸುವಂತದ್ದು ಮಾಡ್ತೀನಿ. ಆಮ್ಯಾಗ ನಾವು ಒಂದು ಸರ್ವಸಾಮಾನ್ಯ ಮನೆಗೆ ಆಗ್ಲಿ ಅಥವಾ ಪ್ರತಿಯೊಂದು ಕಾರ್ಯಕರ್ತರ ಮನೆಗಾಗ್ಲಿ ನಾವು ಡೋರ್ ಟು ಡೋರ್ ಮಾಡುವಂಥದ್ದು ಅಥವಾ ಸಣ್ಣ ಸಣ್ಣ ಕಾರ್ಯಕ್ರಮಗಳು ಮಾಡುವಂಥದ್ದು, ಕಾರ್ನರ್ ಕಾರ್ಯಕ್ರಮ ಮಾಡುವಂಥದ್ದಾಗ್ಲಿ, ಲೀಡರ್ಸ್ಗಳಿಗೆ ಮೀಟ್ ಮಾಡಿ ಪ್ರತಿಯೊಂದು ನಮ್ಮ ಮೈಂಡ್ ಅಲ್ಲಿ ನಮ್ಮ ಲೀಡರ್ಸ್ ಎ I C C ಇಂದ ಕೆ ಪಿ ಸಿ ಸಿ ಇಂದ ಏನ್ ಬರುತ್ತೆ, ನಮ್ಮ ಥಾಟ್ ಅಲ್ಲಿ ಏನಿದೆ ಅದೆಲ್ಲ ನಾವು ನೋಡ್ಕೊಂಡು ಕೆಲಸ ಮಾಡಿದಾಗ ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ಎಲ್ಲಿ ಸೇವೆ ಸಲ್ಲಿಸ್ತೀವಿ ಅಲ್ಲಿ ನಿಜವಾಗ್ಲೂ ಜಯ ಇರುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸುನೀತಾ ಅವರೇ, ನಾವು ಒಂದು ಲಕ್ಷ ಅಂತ ಹೇಳಿದ್ವಿ ಪ್ರಿಯಾಂಕಾ ಜಾರಕಿಹೊಳಿ ಅಡ್ವಾನ್ಸ್, ನಮ್ಗೆ ಎಂಟು ಸಾವಿರ ಕಡಿಮೆ ಬಂತು. ಕರ್ನಾಟಕ ರಾಜ್ಯದಲ್ಲಿ ಎಂಟರಿಂದ ಹತ್ತು ಅಂತ ಇದ್ವಿ, ಹತ್ತಕ್ಕೆ ಬಂದು ನಿಂತೀವಿ, ಒಂಬತ್ತಕ್ಕೆ ಬಂದು ನಿಂತೀವಿ. ಕೊನೆ ಪಕ್ಷ ಅದು ಮನ್ಸೂರ್ ಅಲಿ ಖಾನ್ದು ಒಂದು ಸೋತ್ ಹೋಯ್ತದು, ಅದು ಲಾಸ್ಟಕ್ಕೆ ಒಂಬತ್ತಕ್ಕೆ ಬಂತು. ಇನ್ನು ಮುಂದೆ ಇನ್ನು ಬರುವ ಸಂಘ ಸಂಸ್ಥೆ ಚುನಾವಣೆ, ಇನ್ನು ಪ್ರಿಯಾಂಕಾ ಜಾರಕಿಹೊಳಿ ಅವರಿಗೆ ದೊಡ್ಡ ಕನಸುಗಳು ಇದಾವ. ದೊಡ್ಡ ಬ- ಅಲ್ಲಿ ಏಳು ಸಾರಿ ಸಂಸದರಾಗಿ ಕೇಂದ್ರ ಮಂತ್ರಿಗಳಾದಂಥ ಶಂಕರಾನಂದ್ ಅವರು ಏಳು ಸಾರಿ ಲೋಕಸಭೆ ಪ್ರವೇಶ ಮಾಡಿದಂಥ ಆ ಸ್ಥಳ. ಅಲ್ಲಿ ದ್ವಿತೀಯ ಬಾರಿ ಮಹಿಳೆ ಬಂದವರು ರತ್ನಮಾಲಾ ಸವಣೂರ್ನ ಬಿಟ್ರೆ ಇವತ್ತು ಪ್ರಿಯಾಂಕಾ ಜಾರಕಿಹೊಳಿ. ಈ ಮಹಿಳೆಯಿಂದ ಅಲ್ಲಿ ಅನೇಕ ನಿರುದ್ಯೋಗಿಗಳ ಸಮಸ್ಯೆಗಳು ಇದಾವೆ, ಅನೇಕ ಪದವೀಧರರಿದ್ದಾರೆ. I T B ಟಿಗಳನ್ನ ತರಬೇಕು, ಕೇಂದ್ರ ಸರ್ಕಾರದ ಅನೇಕ ಯೋಜನೆಗಳನ್ನ ತರಬೇಕು. ಅಲ್ಲಿ ರೈತಾಪಿ ಜನರಿಗೆ ಬಹಳಷ್ಟು ಕೂಗಿದಾವೆ. ಅಲ್ಲಿ ಬಲಾಢ್ಯ ಸೈನ್ಯದೊಂದಿಗೆ ಯಾವ ರೀತಿ ಪ್ರಿಯಾಂಕಾ ಜಾರಕಿಹೊಳಿ ಜೊತೆ ಕೆಲಸ ಮಾಡ್ತೀರಾ?
ನಾನು ಒಂದ್ ಹೇಳಕ್ ಇಷ್ಟಪಡ್ತೀನಿ, ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಅಷ್ಟ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವರು ಒಂದು ಸಂವಿಧಾನ ತತ್ವದಿಂದ ಎಲ್ಲಾರ ಜೊತೆ ನಡ್ಕೊಳ್ತಾ ಇರೋರು ಮತ್ತ ಸಾಮಾನ್ಯರಲ್ಲಿ ಸಾಮಾನ್ಯ ಆಗಿರುವಂತವ್ರು ಸತೀಶ್ ಅಣ್ಣ ಜಾರಕಿಹೊಳಿ ಅವರ ಸ್ವಭಾವ. ಅವ್ರ ಮಾತ್ ಕಮ್ಮಿ, ಕೆಲಸ ಜಾಸ್ತಿ. ಅವ್ರ ರಾಹುಲ್ ಜಾರಕಿಹೊಳಿ ಅವ್ರು ಹಂಗೆ, ಪ್ರಿಯಾಂಕಾ ಜಾರಕಿಹೊಳಿ ಅವ್ರು ಕೂಡ ಹಂಗೆ. ಇನ್ನೊಂದು ಅಲ್ಲಿ ಪ್ರಿಯಾಂಕಾ ಗಾಂಧಿ ಅವರು ಮ್ಯಾಗ ಸ್ಟೇ ರ- ನಮ್ಮ ಈ ದೆಹಲಿಯಲ್ಲಿ ಇದ್ದಾರೆ. ಉತ್ತರ ಕರ್ನಾಟಕದಿಂದ ಪ- ಪ್ರಿಯಾಂಕಾ ಜಾರಕಿಹೊಳಿ ಅವರು ಹೋಗಿ ನಿಜವಾಗ್ಲೂ ಏನ್ ಕೆಲಸ ಕೊಡ್ಬೇಕು ನಮ್ಮ ಉತ್ತರ ಕರ್ನಾಟಕಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಏನ್ ತರಬೇಕು ಅದೆಲ್ಲಾನು ತರ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂತಂದ್ರೆ ಹುಲಿ ಹೊಟ್ಟಿಲೆ ಯಾವಾಗೂ ಹುಲಿನೇ ಹುಟ್ಟಕ್ ಸಾಧ್ಯ ಐತೆ. ಆಮ್ಯಾಗ ಸರ್ವ ಸಾಮಾನ್ಯ ಮನುಷ್ಯರಲ್ಲಿ ಇವ್ರು ಸರ್ವ ಸಾಮಾನ್ಯರು ಇದಾರಲ್ಲ, ಪ್ರತಿ ಒಬ್ಬರಿಗೆ ದೊಡ್ಡ ದೊಡ್ಡ ಕೆಲಸಗಳಾಗ್ಲಿ ಸಣ್ಣ ಕೆಲಸ ಆಗ್ಲಿ ಎಲ್ಲರಿಗಿನೂ ಗೌರವ ತರುವಂತದ್ದು, ಸ್ಟೇಟ್ಗೂ ಗೌರವ ತರುವಂತದ್ದು, ಜನರಿಗೆ ಗೌರವ ತರುವಂತದ್ದು ಎಲ್ಲ ಕೆಲಸನ ಅವ್ರು ಮಾಡಕ್ ಮಾಡ್ತಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ಜಾರಕಿಹೊಳಿ ಸಾಮ್ರಾಜ್ಯ ದೊಡ್ಡ ಆಲದ ಮರ ರೀ, ದೊಡ್ಡ ಬೇರುಗಳು. ಈ ಬೇರುಗಳು ಎಲ್ಲೆಲ್ಲಿ ಹೋಗ್ಯಾವ ಅನ್ನೋದು ಆ ಜಾರಕಿಹೊಳಿ ಸಾಮ್ರಾಜ್ಯನ ಗೊತ್ತಿಲ್ಲ. ಇವತ್ತು ಎರಡ್ ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿಯೂ ಸಹಿತ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರ ಅವರು ಮತಗಳ ಅಲ್ಲಿ ಅಭಿಮಾನಿಗಳು ಇದಾರ. ಈಗ ಒಂದು ಲೋಕಸಭಾ ಗೆದ್ದಿಲ್ಲ ಸತೀಶ್ ಜಾರಕಿಹೊಳಿ ಅವರು, ಮೂರು ಲೋಕಸಭಾ ಗೆದ್ದಾರ. ಅವ್ರು ಮೂರು ಲೋಕಸಭಾ ಅವ್ರ ಸಂಬಂಧಿಕರು. ಇವತ್ತು ರಾಯಚೂರದಿಂದ Lok Sabha Kumar Naik D C retired ಅವರು ಗೆದ್ದಿದ್ದು. ತುಕಾರಾಮ್ ಅವರು ಸ್ವತಃ ತುಕಾರಾಮ್ ಅವ್ರಿಗೆ ಹೇಳ್ತಿದ್ರು ಅವರು ಅಲ್ಲಿ ಶಿವಾನಂದ ಸರ್ಕಲ್ದಲ್ಲಿ, ಏನಪ್ಪಾ ನೀನು ಎಂ ಪಿ ಆಗೋದು ಅಂತ. ಇವತ್ತು ಅವರು ಸಹಿತ ಎಂ ಪಿ ಆಗಿದ್ದಾರೆ. ಅಂದ್ರೆ ಪ್ರಿಯಾಂಕಾ ಜಾರಕಿಹೊಳಿ ಜೊತೆ ಇಬ್ಬಿಬ್ಬರು ಸಂಸದರು ಅಲ್ಲಿ ಸಂಸದ್ ಭವನದಲ್ಲಿ ಒಂದು ಧ್ವನಿ ಎತ್ತಲಿಕ್ಕೆ ಒಂದು ಕಾರಣೀಭೂತ ಆಗ್ತಾರಲ್ರಿ.
ಖಂಡಿತ ಖಂಡಿತ. ಯಾಕಂತಂದ್ರೆ ಸತೀಶ್ ಅಣ್ಣ ಅವ್ರ ನೆಟ್ವರ್ಕು ಸರ್ವ ಸಾಮಾನ್ಯದಲ್ಲ, ತುಂಬಾ ದೊಡ್ಡ ನೆಟ್ವರ್ಕ್ ಅವ್ರದ್ದು. ಯಾಕಂದ್ರೆ ಸಿ ಎಂ ರೇಸ್ ಅಲ್ಲಿ ಇರುವಂತ ವ್ಯಕ್ತಿಯವರು ಖಂಡಿತವಾಗ್ಲೂ ಇವತ್ತಿಲ್ಲ ನಾಳೆ ನಮ್ಮ ಉತ್ತರ ಕರ್ನಾಟಕ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಸಿ ಎಂ ಕೂಡ ಆಗ್ತಾರೆ. ಹಿಂಗಾಗಿ ಎಲ್ಲಾ ಎಂ ಪಿ ಇರ್ಬೋದು, ಎಂ ಎಲ್ ಎ ಇರ್ಬೋದು, ಎಲ್ಲಾ ರ- ನಮ್ಮ A I C C leaders ಇರ್ಬೋದು, ಸತೀಶ್ ಅಣ್ಣ ಅವರಲ್ಲಿ ಕಾಂಟ್ಯಾಕ್ಟ್ನಾಗೂ ಇದ್ದಾರೆ. ಆಮ್ಯಾಗ ಇನ್ನೊಂದು ಅವರು ಎಲ್ಲರ ಜೊತೆ ಒಳ್ಳೆ ಒಡನಾಟ ಇರೋದ್ರಿಂದ ಎಲ್ಲಾ ಎಂ ಪಿಗಳು ಎಂ ಎಲ್ ಎಗಳು ಎಲ್ಲರ ಜೊತೆನೂ ಅವ್ರು ಒಳ್ಳೆ ಕೆಲಸಗಳು ಮಾಡ್ತಾರೆ, ಕೆಲಸಗಳು ತರ್ತಾರೆ ಕೂಡ.
ತುಂಬಾ ಸಂತೋಷ. ಸರ್ವಜಾತಿ ಜನಾಂಗದ ನಾಯಕ ಸತೀಶ್ ಜಾರಕಿಹೊಳಿ ಇನ್ನು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿ ಸುನೀತಾ ಐಹೊಳೆ ಹೇಳಕತ್ತಾರ. ಅಷ್ಟೇ ಅಲ್ಲ, ಇಡೀ ಕರ್ನಾಟಕದ ಜನತೆ ಇದೇ ಇಪ್ಪತ್ತೆಂಟರ ಒಳಗಡೆ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗತಾರಂತೇಳಿ ದೇವತಾನು ದೇವತೆ ಹತ್ರನೂ ಸಹಿತ ಬೇಡ್ಕೊಂಡಾರ, ಹರಕೆ ಹೊತ್ತಾರ. ಆ ಮಹಿಳೆಯಲು ಅದರಲ್ಲಿ ಒಬ್ರು. ಹಂಗಾದ್ರೆ ಮುಂದಿನ ಮುಖ್ಯಮಂತ್ರಿ ಸತೀಶ್ ಜಾರಕಿಹೊಳಿ ಜೈ ಅಲ್ರಿ?
ಖಂಡ್ ಖಂಡಿತ ನಾವು ಉತ್ತರ ಕರ್ನಾಟಕ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವರು ಸೇಮ್ ಆಗ್ತಾರೆ ಅಂತ ಆಗ್ಲಿ ಕೂಡ ಅಂತ ಕೂಡ ನಾವ್ ಎಲ್ಲಾರು ನಾವು ಬೇಡ್ಕೋತೀವಿ.
ತುಂಬಾ ಸಂತೋಷ ಸುನೀತಾ ಐಹೊಳೆ ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ. ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ.